ನಮಸ್ಕಾರ ಸೌಕರ್ಯ, ನಾವಿವತ್ತು ಹರಿಹರದಲ್ಲಿ ಹೊಳೆ ನೋಡ್ಲಿಕ್ಕೋಸ್ಕರ ಬಂದಿದ್ದೀವಿ. ಹೊಳೆ ಯಾವ ಲೆವೆಲಿಗೆ ಫುಲ್ ಆಗಿದೆ ಅಂತಂದರೆ ನಿಮಗೆ ಪೂರ್ತಿ ತೋರಿಸ್ತಾ ಹೋಗ್ತೀನಿ, ಹೊಳೆ ಎಲ್ಲಿಂದ ಬರ್ತಾ ಇದೆ ಅಂತೇಳಿ.
ಪ್ರತಿ ವರ್ಷವೂ ಕೂಡ ತುಂಗಭದ್ರಾ ನದಿ ಮಳೆಗಾಲದಲ್ಲಿ ತುಂಬುತ್ತೆ. ಒಂದೊಂದು ಸಲ ತುಂಬಿದಾಗ ಜನರ ಸಂಖ್ಯೆ ನೋಡ್ತಾ ಇದ್ದೀರಾ ನೀವು, ಎಷ್ಟು ಜನ ಬಂದಿದ್ದಾರೆ ನೋಡೋಕ್ಕೆ ಅಂತಂದೇಳಿ. ಕೆಳಗಡೆನೂ ಅಷ್ಟೇ ಜನ ಇದ್ದಾರೆ, ಮೇಲ್ಗಡೆ ಕೂಡ ರೋಡ್ ಬದಿಯಲ್ಲೂ ಕೂಡ ಅಷ್ಟೇ ಜನಗಳು. ಗಾಡಿ ಎಲ್ಲ ರೋಡಲ್ಲಿ ನಿಲ್ಲಿಸ್ಬಿಟ್ಟು ಈ ಒಂದು ನದಿ ಎಷ್ಟು ತುಂಬಿದೆ ಅಂತ ನೋಡ್ತಾ ಇದ್ದಾರೆ. ಆ ಕ್ಯೂರಿಯಾಸಿಟಿ ನೋಡಿ, ರೋಡ್ ತುಂಬ ಗಾಡಿಗಳನ್ನ ನಿಲ್ಲಿಸಿದ್ದಾರೆ, ಛತ್ರಿ ಹಿಡ್ಕೊಂಡಿದ್ದಾರೆ, ಲೈಟಾಗಿ ಮಳೆ ಕೂಡ ಬರ್ತಾ ಇದೆ ನೋಡಿ. ಮಕ್ಕಳು ನೋಡಿ, ದೊಡ್ಡವರು, ಸಿಕ್ಕಾಪಟ್ಟೆ ಜನ ಬಂದ್ಬಿಟ್ಟು ಈ ಒಂದು ತುಂಬಿರೋ ಅಂಥ ನದಿಯನ್ನು ನೋಡ್ತಾ ಇದ್ದಾರೆ. ಯಾಕೆಂದರೆ ಈ ಒಂದು ನದಿ ತುಂಬಿದಾಗ ನೋಡೋದಕ್ಕೆ ಒಂದು ಎರಡು ಕಣ್ಣುಗಳು ಸಾಲದು, ಅಷ್ಟು ತುಂಬಿರುತ್ತೆ. ಅಕ್ಕಪಕ್ಕ ಹೊಲ ಗದ್ದೆಗಳು ಸಮೇತ ನೀರು ತುಂಬಿಕೊಂಡಿರ್ತವೆ. ಎಷ್ಟು ಹರಿತಾ ಇದೆ ಅಂದರೆ ನೋಡಿ. ಹಾಗೆ ಇಲ್ಲಿ ನದಿ ದಡದಲ್ಲಿ ಒಂದು ರಾಘವೇಂದ್ರ ಮಠ ಇದೆ. ಆ ಮಠದ ಪಕ್ಕದಲ್ಲೇ ಪಂಚಮುಖಿ ಆಂಜನೇಯ ಸ್ವಾಮಿಯ ದೇವಸ್ಥಾನ ಕೂಡ ಇದೆ. ಅದ್ರ ಮೇಲ್ಗಡೆಗೆ ಗೋಪುರದ ಒಂದು ರೀತಿಯಲ್ಲಿ ಆಂಜನೇಯ ಮತ್ತು ರಾಮ ತಪ್ಕೊಂಡಿರೋಂಥ ಒಂದು ಶಿಲ್ಪಿ ಕೂಡ ಮಾಡಿದ್ದಾರೆ. ಅದನ್ನ ನೋಡ್ತಾ ಈಗೇನು ಜನಗಳು ನೋಡಿದಾರೆ ನೋಡಿ, ಇಲ್ಲೆಲ್ಲ ಕೆಳಗಡೆ ಬಂದಿದ್ದಾರೆ ನೋಡೋದಕ್ಕೋಸ್ಕರ. ಒಂದು ಒಳ್ಳೆ ತಾಣನ ನಿರ್ಮಾಣ ಮಾಡ್ತಾ ಇದ್ದಾರೆ. ಎಷ್ಟು ಜನ ತುಂಬಿದ್ದಾರೆ ಅಂದರೆ ನದಿಲೆಲ್ಲ ಬಾಗಣ ಕೊಡಲಿಕ್ಕೂ ಕೂಡ ಮುಂದಾಗಿದ್ದಾರೆ ಜನಗಳು. ಬನ್ನಿ, ಬಾಗಣನ್ನೆಲ್ಲ ಯಾವ್ಯಾವ ರೀತಿ ಕೊಡ್ತಾರೆ ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ. ಹಾಗೆ ಇಲ್ಲಿ ಎಷ್ಟು ಕಂಬಗಳನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಈಶ್ವರನ ಸ್ಟ್ಯಾಚು ಕೂಡ ಇಲ್ಲಿ ರೆಡಿ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಇದು. ನೋಡಿ, ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಒಂದು ಭವ್ಯವಾದ ಒಂದು ದ್ವಾರಗಳನ್ನೆಲ್ಲ ಮಾಡಿದ್ದಾರೆ. ದ್ವಾರಗಳನ್ನೆಲ್ಲ ಏನು ಮಾಡಿದ್ದಾರೆ ಅಂದರೆ, ಕಾಶಿಯಲ್ಲಿ ನೀವು ನೋಡಿರ್ತೀರ ತುಂಗಾರತಿ ಅಂತೇಳಿ. ಹಾಗೆ ನಮಗನ್ಸಿದ ಮಟ್ಟಿಗೆ ಇಲ್ಲಿ ಮಾಡ್ತಿರೋ ಈ ಒಂದು ದ್ವಾರಗಳೇನು ಅಂದ್ರೆ, ತುಂಗಭದ್ರಾ ಆರತಿನ ಪ್ರತಿದಿನ ಸಂಜೆ ಇಲ್ಲಿ ನಡೆಸ್ಲಿಕ್ಕೋಸ್ಕರ ಇದನ್ನೆಲ್ಲ ಕಟ್ಟಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಈಶ್ವರನ ಸ್ಟ್ಯಾಚು ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಈಶ್ವರ ತಪಸ್ಸಿಗೆ ಕೂತಿರೋ ಒಂದು ರೀತಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ಜನಗಳೆಲ್ಲ ಎಷ್ಟು ಜನ ಬಂದಿದ್ದಾರೆ. ಹಾಗೆ ಇಲ್ಲಿ ದೇವ್ರುಗಳನ್ನೆಲ್ಲ ಇಲ್ಲಿಗೆ ತಗೊಂಡು ಬಂದ್ಬಿಟ್ಟು ಪೂಜೆನೆಲ್ಲ ಮಾಡಿ ಇಲ್ಲಿ ಬಾಗಿಣ ಕೊಡೋದಕ್ಕೆ, ತುಂಗಾಭದ್ರಾ ನದಿಗೆ ಬಾಗಿಣ ಕೊಡೋದಕ್ಕೆ ಒಂದು ವ್ಯವಸ್ಥೆನ ಮಾಡ್ತಾ ಇದ್ದಾರೆ. ದೇವರನ್ನ ಇಲ್ಲೇ ಕೂಡ ತೊಳೆದು ಬಿಟ್ಟು ಅದಕ್ಕೆ ಕುಂಕುಮ ಅರಿಶಿನ ಅಭಿಷೇಕನ ಮಾಡಿ ಪೂಜೆ ಮಾಡಿ ಒಂದು ಬಾಗಿಣ ಕೊಡೋದಕ್ಕೆ ಸಿದ್ಧತೆಯನ್ನು ನಡೆಸ್ತಾ ಇದ್ದಾರೆ. ತುಂಗಾಭದ್ರಾ ನದಿಗೆ ಬಾಗಿಣ ಕೊಡ್ತಾ ಇರುವಂಥ ಒಂದು ದೃಶ್ಯವನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ.
ಸ್ನೇಹಿತರೆ, ಯಾವ ಊರಿಂದ ಬಂದಿದ್ದೀರಿ?
ಸರ್, ನಾವು ಹರಿಹರದಿಂದ ಬಂದಿದ್ದೀವಿ.
ಹರಿಹರದಿಂದ ಬಂದಿದ್ದೀವಿ. ನಿಮ್ಮ ಹೆಸರು?
ನನ್ನ ಹೆಸರು ಮಾರುತಿ ಅಂತ.
ನಿಮ್ಮ ಹೆಸರು?
ಚೇತನ್.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಮಂಜು.
ಹೊನ್ನಪ್ಪ. ನೀವು ಅಷ್ಟು ಒಂದೇ ಊರವರ?
ಒಂದೇ
ಒಂದೇ ಏರಿಯಾದವರು. ಯಾಕೆ ಬಂದಿದ್ದೀರಿ ಇಲ್ಲಿಗೆ?
ಸರ್, ಪ್ರತಿ ವರ್ಷದಂತೆ ಈ ತುಂಗಭದ್ರಾ ನದಿ ಫುಲ್ ತುಂಬಿದೆ ಸರ್. ಆ ತುಂಬಿ ಹರಿಯೋದನ್ನು ನೋಡಕ್ ಬಂದಿದ್ದೀವಿ ಸರ್.
ಹೌದಾ?
ಫುಲ್ ಎಂಜಾಯ್ ಮಾಡ್ತಾ ಇದ್ದೀರಿ.
ಎಂಜಾಯ್ ಮಾಡಕ್ ಸರ್.
ಓಕೆ, ಎಷ್ಟು ಜನ ಬಂದಿದ್ದೀರಿ?
ಸರ್, ನಾವು ಇಲ್ಲಿ ಆರು ಜನ ಬಂದಿವಿ ಸರ್. ನಮ್ಮ ಹೇಳಿ ಮುಂದೆ.
ಹಳ್ಳಿ Krishna with everyone ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕನ್ನಡದ ಹುಡುಗರನ್ನ ಬೆಳೆಸ್ರಿ. Bye.
Thank you, thank you.
Jai Karnataka ಮಾತೆ.
Thank you. ನೋಡಿದ್ರಲ್ಲ ಸೋದರೇ, ನನಗೆ ಗೊತ್ತಿರೋ ಪ್ರತಿಯೊಂದನ್ನು ನಾನು ಈಗ ತೋರಿಸಿದ್ದೀನಿ. ನೀರು ಎಷ್ಟು ಮಟ್ಟಿಗೆ ಆಳವಾಗಿದೆ, ದಪ್ಪನಾಗಿದೆ ಅಂತ ನಾನು ತೋರಿಸ್ತೀನಿ. ಆ ಬ್ರಿಡ್ಜ್ ಏನು ಕಾಣಿಸುತ್ತೋ ಆ ಬ್ರಿಡ್ಜಿಗೆ ಅರ್ಧಕ್ಕೆ ಹೋಗಿದೆ ಈಗ ಅದು. ಈಗ ಇಲ್ಲಿ ಪೂರ್ತಿ ಸಿಮೆಂಟ್ ಹಾಕಿರೋದ್ರಿಂದ ಸ್ವಲ್ಪ ನೀರೊಳಗೆ ಬರ್ಬೋದು, ಇಲ್ಲ ಅಂದರೆ ನೀರೊಳಗೆ ಬರೋಕ್ಕಾಗೋದಿಲ್ಲ. ಅಲ್ಲಿ ಹಿಂದೆ ಏನು ಕಾಣಿಸುತ್ತೋ ಅದು ರೈಲ್ವೆ ಹಳಿ, ರೈಲ್ವೆ ಹಳಿ ಇದೆ. ಇನ್ನೂ ಸ್ವಲ್ಪ ಜಾಸ್ತಿ ಆದರೆ ಸೀದಾ ರೈಲ್ವೆ ಹಳಿಗೆ ಟಚ್ ಆಗುತ್ತೆ ನೀರು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನಮಸ್ಕಾರ.